ಸರ್, ಈಗ ಈ ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಏನು? ನಿರ್ದಿಷ್ಟ ಪುರುಷ ಫಲವತ್ತತೆಗೆ ಹೇಗೆ ಇದನ್ನ ಬಳಸಲಾಗುತ್ತೆ?
ಜನರಲ್ ಆಗಿ ಈ ಪಂಚಕರ್ಮ ಅನ್ನೋದು ನಾವು ಒಂದು ಪ್ರೊಸೀಜರ್ಸು ಜನರಲ್ ಆಗು ಮಾಡಿಸ್ಕೊಬೋದು. ಈ ಪ್ರತಿ ಋತು ಬಂದಾಗ ಈ ವಾತಪಿತ್ತ ಕಫ ದೋಷಗಳನ್ನ ತೆಗೆಯೋದಕ್ಕೆ ಉಪಯೋಗಿಸ್ಕೊಬೋದು. ಬಟ್ ಈ ಮೇಲ್ ಫರ್ಟಿಲಿಟಿಯಲ್ಲಿ ಸ್ಪೆಸಿಫಿಕ್ ಆಗಿ ನಾನು ಅಳವಡಿಸ್ಕೊಳ್ಳೋದು ಒಂದು ವಮನ, ಒಂದು ವಿರೇಚನ. ಅದ ನಂತರ ಈ ಔಷಧಿಗಳೆಲ್ಲ ಶುರು ಮಾಡಿದ ಮೇಲೆ ನಾವು ಬಸ್ತಿ ಚಿಕಿತ್ಸೆ ಅಂತ ಕೊಡ್ತೀವಿ. ವಾತಹಾರ ಬಸ್ತಿ ಚಿಕಿತ್ಸೆ ಪ್ಲಸ್ ವೃಷ್ಯ ಬಸ್ತಿಗಳು ಕೊಡ್ತೀವಿ ನಾವು. ಸಾಧಾರಣವಾಗಿ ಗಂಡಸರು ನನ್ನ ಹತ್ರ ಟ್ರೀಟ್ಮೆಂಟ್ ಶುರು ಮಾಡಿದ ಮೇಲೆ ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬಸ್ತಿಗಳು ಎಷ್ಟು ಮುಖ್ಯ ಅಂದರೆ ಒಂದು 50% ಟ್ರೀಟ್ಮೆಂಟ್ ಬರೀ ಬಸ್ತಿಗಳ ಮೂಲಕನೇ ಸರಿ ಹೋಗುತ್ತೆ. ಯಾಕಂದರೆ ನಾವು ಈ ಮೋಷನ್ ಹೋಗೋ ಜಾಗದಲ್ಲಿ ಬಸ್ತಿಗಳು ಕೊಡ್ತೀವಿ, ಎನಿಮಾಸ್ ಅಂತ ಕರಿತೀವಿ. ಅದು ಈ ರೀಪ್ರೊಡಕ್ಟಿವ್ ಆರ್ಗನ್ಸ್ ಹತ್ರ ಇದೆ ತುಂಬ.
ಹ್ಮ್
ಕೆಲವು ಪೇಷಂಟ್ಸ್ ತುಂಬ ಚೆನ್ನಾಗಿ ಹೇಳ್ತಾರೆ, ಡಾಕ್ಟ್ರೇ ಬಸ್ತಿ ಆಗಿದ್ಮೇಲೆ ನಾನು ಹೆಂಗೆ ನನ್ನ ಮೈಥುನ ಕ್ರಿಯೆ ತುಂಬ ಚೆನ್ನಾಗಿ ಮಾಡ್ತೀನಿ ನಾನು ಅಂತ. ಕೆಲವರು ತುಂಬ ಚೆನ್ನಾಗಿ ಅದನ್ನು ಬಂದು ಮಾಡಿಸ್ಕೊತಾರೆ, ಅದರಲ್ಲಿ ಅಡ್ವಾಂಟೇಜ್ ತೊಗೊತಾರೆ. ಸೊ ಈ ಎನಿಮಾ ಟ್ರೀಟ್ಮೆಂಟು ಹಾಗೂ ಈ ಔಷಧಿಗಳು ಒಟ್ಟೊಟ್ಟಿಗೆ ಕಂಪ್ಲೀಟಾಗಿ ಶುಕ್ರ ದೋಷಗಳು, ಸೀಮನ್ ರಿಪೋರ್ಟಲ್ಲಿ ಏನೇನು ಸಮಸ್ಯೆಗಳು ಬರ್ತದೆ ನೋಡಿ, ಎಲ್ಲ ಸರಿ ಹೋಗುತ್ತೆ. ಆ ರಿಪೋರ್ಟ್ ಸರಿ ಮಾಡೋದು ಬಿಟ್ಬಿಡಿ, ನ್ಯಾಚುರಲ್ ಕನ್ಸೆಪ್ಷನ್ ಆಗಬೇಕು. ನನ್ನ ಕ್ಲಿನಿಕಲ್ಲಿ ಈ ಪಂಚಕರ್ಮ ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಅಪ್ಲೈ ಮಾಡಿದ್ರೆ IVF failure ಆಗಿರೋ ಕಪಲ್ಸು ಸುಮಾರು ಜನ ನಾವು ನೋಡೋ ಕೇಸಸಲ್ಲಿ 50% ಹೆಚ್ಚಾಗಿ ಬರೋ ದಂಪತಿಗಳೆಲ್ಲ IVF ಮುಗಿಸ್ಕೊಂಡು ಇಷ್ಟಿಷ್ಟು ದಪ್ಪ ಫೈಲ್ಸ್ ಇಟ್ಕೊಂಡು ಬರ್ತಾರೆ.
ಹ್ಮ್
ಇಷ್ಟಿಷ್ಟು ದಪ್ಪ ಫೈಲ್ಸ್ ಇಟ್ಕೊಂಡು ಅವ್ರ ಕಣ್ಣಲ್ಲಿ ಆ ಥರದ್ದು ಸೀರಿಯಸ್ನೆಸ್ ಹೆಂಗಿರುತ್ತೆ ಅಂದರೆ, ಪಾಪ ಅಷ್ಟು ಕಷ್ಟಪಟ್ಟಿರ್ತಾರೆ ಜೀವನದಲ್ಲಿ, ಎಲ್ಲ ಹೇಳ್ಕೊಡತ್ತೆ ಇದು. ಈ ಮಕ್ಕಳಾಗದೇ ಇರೋದು ಸಮಸ್ಯೆ ಅವರಿಗೆ ಒಂದು ಪೇಷನ್ಸ್ ಅಂತ ಹೇಳ್ಕೊಡತ್ತೆ, ಒಂದು ಪರ್ಸಿವರೆನ್ಸ್ ಅಂತ ಹೇಳ್ಕೊಡತ್ತೆ, ಎಷ್ಟು ರೆಸಿಲಿಯೆಂಟ್ ಆಗಿರಬೇಕು ಅಂತ ಹೇಳುತ್ತೆ, ಎಷ್ಟು ಹಂಬಲ್ನೆಸ್ ಹೇಳ್ಕೊಡತ್ತೆ. ಜೀವನದಲ್ಲಿ ಎಲ್ಲ ಹೇಳ್ಕೊಡೋದು ಈ ಮಕ್ಕಳಾಗದಿರೋ ಸಮಸ್ಯೆ. ಪಾಪ ಅವ್ರು ಇಷ್ಟು ದಪ್ಪ ದಪ್ಪ ಫೈಲ್ಸ್ ಇಟ್ಕೊಂಡು ಒಂದ್ಸಲಿ, ಎರಡು ಸಲ, ಮೂರು ಸಲ IVFಗಳು ಮುಗಿಸ್ಕೊಂಡು ಫೇಲ್ಯೂರ್ಗಳಾಗಿ ಆಯುರ್ವೇದಕ್ಕೆ ಬಂದಿರ್ತಾರೆ. ಇಂಥ ಕಪಲ್ಸ್ನ ನಾವು ಶೋಧನೆಗಳೆಲ್ಲ ಮಾಡಿ, ಏನೇನೋ ಹಾರ್ಮೋನ್ಸು ಅದೆಲ್ಲ ಇಂಜೆಕ್ಷನ್ಸ್ ತೊಗೊಂಡಿರ್ತಾರೆ, ಅದ್ರದ್ದೆಲ್ಲ ಶೋಧನೆ ಮಾಡಿ ಪಂಚಕರ್ಮದಿಂದ ಅವ್ರ ದೇಹ ಶುದ್ಧಿ ಮಾಡಿ ನಮ್ಮ ಔಷಧಿಗಳು ಕೊಟ್ಟು ನಾವು ಆದಷ್ಟು ಇವರಿಗೆ ನ್ಯಾಚುರಲ್ ಕನ್ಸೀವ್ ಆಗೋಕ್ಕೆ ಪ್ರಯತ್ನ ನಾವು ಸಹಾಯ ಮಾಡ್ತೀವಿ.
ಹ್ಮ್ ಹ್ಮ್
ಇದರಿಂದ ಸುಮಾರು ಜನಕ್ಕೆ ಇಲ್ಲಿವರೆಗೂ ಸಾಕಷ್ಟು ಜನಕ್ಕೆ ನಾವು ವಾರ ವಾರಕ್ಕೂ 3-4 ಕಪಲ್ಸು ಚೆನ್ನಾಗಿ ಕನ್ಸೀವ್ ಆಗ್ತಾರೆ. ಇದರಿಂದ ನಮಗೆ ಏನಾಗುತ್ತೆ ಅಂದರೆ, ನಮ್ಮ ಆಯುರ್ವೇದದಿಂದ, ಆಯುರ್ವೇದ ಚಿಕಿತ್ಸೆಯಿಂದ ನ್ಯಾಚುರಲ್ ಕನ್ಸೆಪ್ಟ್ ತುಂಬ ಚೆನ್ನಾಗಿ ಹೆಲ್ಪ್ ಆಗತ್ತೆ.
ಹ್ಮ್
ನಾನು ಒಂದೇ ಹೇಳ್ತೀನಿ ಎಲ್ಲ ದಂಪತಿಗಳಿಗೆ, ನಾವು ಒಂದು ತಪ್ಪು ಮಾಡಿದ್ದು ನಮ್ಮಲ್ಲೇ ನಮ್ಮ ಆತ್ಮವಿಶ್ವಾಸ ಇರಲಿಲ್ಲ.
ನಾವು ನ್ಯಾಚುರಲ್ ಕನ್ಸೀವ್ ಆಗ್ತೀವಿ ಅಂತಾನೆ ನಾವು ಅನ್ಕೊಂಡಿರ್ಲಿಲ್ಲ, ನಂಬೆ ಕನ್ಸಲ್ಲೂ ನಾವು ಅನ್ಕೊಂಡಿರ್ಲಿಲ್ಲ ನಾವು ನ್ಯಾಚುರಲ್ ಕನ್ಸೀವ್ ಆಗ್ತೀವಿ. ಎಲ್ಲ ಡಾಕ್ಟರ್ಗಳು ಬರೀ IUI ಮಾಡಿ IVF ಮಾಡಿ ಇದು ಆಗಿಲ್ಲ ನಿಮ್ಗೆ ಆಗಲ್ಲ ಅಂತ ಹೇಳಿ ಕಳಿಸಿದ್ದು ನಮ್ಗೆ ನಂಬಕ್ಕೆ ಆಗಲಿಲ್ಲ, ನಾವು ನಂಬಲೇ ಇಲ್ಲ. ಅದು ದೊಡ್ಡ ತಪ್ಪು ಮಾಡಿದ್ವಿ ನಾವು. ನಾವು ಔಷಧಿ ತಗೊಳ್ಳೋ ಟೈಮಲ್ಲಿ ನಾವು ನ್ಯಾಚುರಲ್ ಕನ್ಸೀವ್ ಆಗ್ತೀವಿ ಅಂತ ಫಸ್ಟ್ ನಂಬಬೇಕು. ಆ ನಂಬದಿಂದಾನೇ ಶುರು ಆಗತ್ತೆ ಕರೆಕ್ಟ್ ಟ್ರೀಟ್ಮೆಂಟು.
ಇನ್ನು ವಾಜೀಕರಣದಲ್ಲಿ ನೀಡುವಂತಹ ಔಷಧಿಗಳನ್ನ ಎಷ್ಟು ದಿನ ತೆಗೆದುಕೊಳ್ಬೇಕಾಗತ್ತೆ?
ನೋಡಿ, ಜನರಲ್ ಆಗಿ ಈ ಮಕ್ಕಳೆಲ್ಲ ಆಗೋಗ್ಬಿಟ್ಟಿರತ್ತೆ ಅಂದ್ರೇನು ಸ್ವಲ್ಪ ಈ ಲೈಂಗಿಕ ಸಂಭೋಗದಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು, ಎಂಜಾಯ್ ಮಾಡಬೇಕು, ಇನ್ನೂ ನಿಶಕ್ತರಾಗಿರೋರು ಇನ್ನೂ ಚೆನ್ನಾಗಿ ಮೈಥುನ ಮಾಡಬೇಕು ಅನ್ನೋರು ಔಷಧಿ ಕಂಟಿನ್ಯೂಸ್ ಆಗಿ ತೊಗೊಬೋದು. ಇದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ.
ಹ್ಮ್ ಹ್ಮ್
ಈ ವಾಜಿಕರ ಔಷಧಿಗಳು ನೀವು ಬಿಟ್ಟರೆ ಅದರ ಎಫೆಕ್ಟು ಕಮ್ಮಿ ಆಗುತ್ತೆ.
ಹ್ಮ್.
ಸೊ ಇದು ಇವಾಗ ಕೆಲವು ಜನ ಪೇಷಂಟ್ಸ್ ಬಂದು ಕೇಳ್ತಾರೆ, ಡಾಕ್ಟ್ರೇ ನಾನು ಔಷಧಿ ತೊಗೊಂಡ್ಬಿಟ್ಟು ಆಮೇಲೆ ನಿಲ್ಲಿಸ್ಬಿಟ್ರೆ ಅದು ಎಫೆಕ್ಟ್ ಹಾಗೆ ಇರತ್ತಾ ಅಂತ. ವಾಜಿಕರ ಔಷಧಿಗಳಲ್ಲಿ ಹಾಗಿಲ್ಲ, ನೀವು ತಗೊಳ್ಳೋವರೆಗೂ ಎಫೆಕ್ಟ್ ಇರುತ್ತೆ, ಒಂದು ಸ್ವಲ್ಪ ಎಫೆಕ್ಟು ಆಗತ್ತೆ, ಅದು ಕಂಟಿನ್ಯೂ ಆಗತ್ತೆ. ಬಟ್ ಈ ರಸಾಯನ ಚಿಕಿತ್ಸೆ ಥರ ಇದನ್ನು ಸ್ವಲ್ಪ ಕಂಟಿನ್ಯೂಸ್ ಆಗಿ ತೊಗೊಬೇಕಾಗತ್ತೆ. ಇದು ತಗೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ, ಯಾವ ಸೈಡ್ ಎಫೆಕ್ಟ್ಸು ಇಲ್ಲ. ಇದು ಕಂಟಿನ್ಯೂಸ್ ಆಗಿ ತೊಗೊಂಡು ಲೈಫ್ನ ಎಂಜಾಯ್ ಮಾಡ್ಕೊಂಡು ಸಂತಾನ ಪ್ರಾಪ್ತಿಗೆ ಅದನ್ನು ಪ್ರಯತ್ನ ಪಡ್ಕೊಂಡು ಇದು ಮಾಡ್ಕೊಂಡು ಇರ್ಬೋದು, ಏನೂ ತೊಂದರೆ ಇಲ್ಲ.